ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ Million Moments ಚಾನಲಿಂದ. ಅಪ್ಪ ರಜೆ ಇದೆಯಲ್ಲ, ಎಲ್ಲಿಗಾದರೂ ಕರ್ಕೊಂಡು ಹೋಗುವಂತ ಮಕ್ಕಳು ಕೇಳಿದಾಗ ನಾನು ಮಕ್ಕಳನ್ನು ಕರ್ಕೊಂಡು ಬಂದಿದ್ದು ಕಾರ್ಕಳದಲ್ಲಿರುವಂತಹ ಗೊಮ್ಮಟೇಶ್ವರನ ವಿಗ್ರಹವನ್ನು ತೋರಿಸಲಿಕ್ಕೆ. ಅತ್ಯಂತ ಭವ್ಯವಾದಂತಹ ಪುರಾಣ ಪ್ರಸಿದ್ಧವಾದಂತಹ ವಿಗ್ರಹ ಇದು. ಕೆಲವೇ ಕೆಲವು ಮೆಟ್ಟಿಲುಗಳನ್ನು ಹತ್ತಿಕೊಂಡು ಈ ಬೆಟ್ಟವನ್ನು ನಾವು ಏರಬಹುದು. Karkala ಸಿಟಿಗೆ ಅತ್ಯಂತ ಹತ್ತಿರದಲ್ಲೇ ಇದೆ ಇದು. ಮಳೆ ಬರ್ತಾ ಇರೋದ್ರಿಂದ ಮೆಟ್ಟಿಲುಗಳು ಸ್ವಲ್ಪ ಜಾರ್ತವೆ, ಆದರೆ ವಾತಾವರಣ ಅನ್ನುವಂಥದ್ದು ಸಖತ್ ಕೂಲ್ ಕೂಲ್ ಆಗಿತ್ತು. ಮನಸ್ಸಿಗೆ ತುಂಬ ಖುಷಿಯನ್ನು ಕೊಡ್ತಾ ಇತ್ತು. ಈ ವಿಗ್ರಹವನ್ನು ನೋಡಲಿಕ್ಕೆ ಹೋದದ್ದು ಮಕ್ಕಳಿಗಂತೂ ತುಂಬಾ ಖುಷಿಯಾಯಿತು. ಉಡುಪಿ ಜಿಲ್ಲೆಯ Karkala ತಾಲೂಕಿನಲ್ಲಿ ಇದಿದೆ. ದಿಗಂಬರ ಜೈನ ಕಲೆಯ ಒಂದು ಪರಂಪರೆಯನ್ನು ಇದು ಸಾರ್ತದೆ. ವೀರಪಾಂಡೀಯ ದೇವ ಎಂಬ ಜೈನ ರಾಜ ಈ ಪ್ರತಿಮೆಯನ್ನು ಕರಿಕಲ್ಲಿನಲ್ಲಿ ಕೆತ್ತಿಸಿ ಪ್ರತಿಷ್ಠಾಪಿಸಿದ್ರು ಎನ್ನುವಂಥದ್ದು ಇತಿಹಾಸ. ಸಾವಿರದ ನಾನ್ನೂರ ಮೂವತ್ತೆರಡರಲ್ಲಿ ಇದರ ಸ್ಥಾಪನೆ ಆಯ್ತಂತೆ. ಇದರ ಎತ್ತರ ಸುಮಾರು ನಲವತ್ತ ಎರಡು ಅಡಿ ಇದೆ. ಭಾರತದ ಎರಡನೆಯ ಅತಿ ಎತ್ತರವಾದಂತಹ ಬಾಹುಬಲಿ ಪ್ರತಿಮೆ ಎನ್ನುವಂತಹ ಹೆಗ್ಗಳಿಕೆ ಈ ಮೂರ್ತಿಯದ್ದು. ಇದು ಜೈನ ಧರ್ಮದ ಶ್ರದ್ಧಾ ಕೇಂದ್ರವೂ ಹೌದು. ಇವತ್ತಿಗೂ ಸಹ ಸಾವಿರಾರು ಭಕ್ತರು ಇಲ್ಲಿಗೆ ಭೇಟಿ ಕೊಡ್ತಾರೆ. Karnataka ದ ಜೈನ ಶಿಲ್ಪಕಲೆಯ ವೈಭವವನ್ನು ಸಾರುವಂತಹ ಒಂದು ಕೇಂದ್ರ ಇದು. ಎರಡು ಸಾವಿರದ ಹದಿನೈದರಲ್ಲಿ ಇಲ್ಲಿ ಮಹಾಮಸ್ತಕಾಭಿಷೇಕ ನಡೆದಿತ್ತು. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೀತದೆ. ಆ ಮಹಾಮಸ್ತಕಾಭಿಷೇಕಕ್ಕೆ ನಾನು ಸಹ ಬಂದಿದ್ದೆ. ಹಬ್ಬದ ರೀತಿಯ ವಾತಾವರಣ ಅದು. ಈ ಪ್ಲೇಸನ್ನು ಎಲ್ಲರೂ ಒಮ್ಮೆ ಬಂದು ನೋಡಿ ಕಣ್ ತುಂಬಿಕೊಳ್ಬೇಕು. ಇಲ್ಲಿನ ಸೌಂದರ್ಯಯುತವಾದಂತಹ ಒಂದು ಪ್ರಕೃತಿ ಇರ್ಬೋದು, ಭವ್ಯವಾದಂತಹ ಬಾಹುಬಲಿಯ ವಿಗ್ರಹ ಇರ್ಬೋದು, ಹಾಗೂ ಆ ವಿಗ್ರಹ ಸಾರುವಂತಹ ಒಂದು ಸಂದೇಶ ಇರುವಂಥದ್ದು ಎಲ್ಲರಿಗೂ ಸಹ ಜೀವನಕ್ಕೆ ಅತ್ಯಂತ ಅಗತ್ಯವಾದದ್ದಾಗಿದೆ. ಸೊ ನಮಗಂತೂ ಈ ದಿನ ಅಂತೂ ಸಖತ್ ಖುಷಿಯಾಯಿತು. ಮಕ್ಕಳು ಸಹ ತುಂಬ ಎಂಜಾಯ್ ಮಾಡಿದ್ರು.
ಮೊನ್ನೆ ಮೊನ್ನೆ ನಡೆಯಿತಲ್ಲ ಬಾಹುಬಲಿಯ ಮಜ್ಜನ, ಬೆಟ್ಟದಲ್ಲಿ ಕೇಳಿತೊಂದು ಪುಟ್ಟ ಮಗುವು ಅಜ್ಜನ. ಈತನಾರು ತಾತ ಇಲ್ಲಿ ನಿಂತು ನೋಡುತಿರುವನು, ಇಂದ್ರಗಿರಿಯ ನೆತ್ತಿಯಲ್ಲಿ ಏನು ಮಾಡುತಿರುವನು.
ಈಗ ನಾನು ಹೇಳಿದ್ದು ನಾನು ಹೈಸ್ಕೂಲ್ನಲ್ಲಿ ಬಾಹುಬಲಿಯ ಕುರಿತಾಗಿ ಒಂದು ಕಲಿತಿದ್ದಂತಹ ಪದ್ಯದ ಬಗ್ಗೆ. ಅದನ್ನು ನಾನು ಇನ್ನೊಮ್ಮೆ ಫುಲ್ಲಾಗಿ ಹೇಳಿಬಿಟ್ಟು ಒಂದು ಹೊಸ ವಿಡಿಯೋ ಮಾಡಿ ಹಾಕ್ತೀನಿ. ಹೀಗೆ ಒಂದು ಸಣ್ಣ ಮಟ್ಟದ ಟೂರ್ ಅನ್ನುವಂಥದ್ದು ಇವತ್ತು ಮುಗೀತು. ನಮಗಂತೂ ತುಂಬ ಖುಷಿಯಾಯಿತು. ಈ ವಿಡಿಯೋ ಕೊನೆಯಲ್ಲಿ ಬಾಹುಬಲಿಯ ಬಗ್ಗೆ ನನ್ನ ಮಗ ಕತೆ ಹೇಳಲಿಕ್ಕೆ ಹೇಳಿದ್ದ. ನನಗೆ ಗೊತ್ತಿರುವಂಥ ಇನ್ಫಾರ್ಮೇಷನನ್ನು ಹಂಚ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.
ಅಪ್ಪ, ನಾವು ಬಾಹುಬಲಿ ಬೆಟ್ಟಕ್ಕೆ ಹೋಯ್ತಲ್ಲ, ಅದು ಅದ್ರ ಸ್ಟೋರಿ ಹೇಳ್ತೀರಾ?
ಓ ಹಾ ಹಾ ಆಯ್ತು ಮಗ, ಹೇಳ್ತೆ. ಹಿಂದೆ ಭರತ ಮತ್ತೆ ಬಾಹುಬಲಿ ಅಂತ ಅಣ್ಣ ತಮ್ಮ ಇರ್ತಾರೆ ಆಯ್ತಾ.
ಹಾ
ಅವರ ಅಪ್ಪ ವೃಷಭದೇವ ರಾಜ.
ಹಾ
ಭರತ ಚಕ್ರವರ್ತಿಗೆ ಅವನ ಒಂದು ಶಸ್ತ್ರಾಗಾರ, ಅವರದ್ದು ಆಯುಧ ಎಲ್ಲ ಇಟ್ಟಿರ್ತಾರಲ್ಲ, ಅಲ್ಲಿ ಚಕ್ರರತ್ನ ಅಂತ ಒಂದು ಆಯುಧ ಇರ್ತದೆ ಆಯ್ತಾ.
ಹಾ ಹ್ಮ್
ಆ ಆಯುಧದ ಸಹಾಯದಿಂದ ಅವನು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಭೂಮಂಡಲದಲ್ಲಿರುವ ಎಲ್ಲಾ ಅರಸರನ್ನ ಗೆದ್ದು ದೊಡ್ಡ ಚಕ್ರವರ್ತಿ ಅಂತ ಅನ್ಸ್ಕೊಳ್ತಾನೆ. ಅವಾಗ ಅವನ ಮಂತ್ರಿಗಳು ಯಾರೋ ಒಬ್ಬರು ಅವನಿಗೆ ಹೇಳ್ತಾರಂತೆ, ಎಲ್ಲರನ್ನೂ ಗೆದ್ದಿದ್ದೀಯಾ, ನಿನ್ನ ಅಣ್ಣ ತಮ್ಮನವರನ್ನ ಯಾಕೆ ಗೆದ್ದಿಲ್ಲ, ಮುಂದೊಂದಿನ ಅವ್ರು ನಿನ್ನ ವಿರುದ್ಧ ಬಂದ್ರೆ ಏನ್ ಮಾಡ್ತೀಯಾ ಅಂತ ಕೇಳ್ತಾರೆ. ಅವಾಗ ಅವನೇನ್ ಮಾಡ್ತಾನೆ, ತನ್ನ ನೂರು ಜನ ತಮ್ಮಂದ್ರ ಹತ್ರ ಹೇಳ್ತಾನೆ, ನಾನೇ ಸಾರ್ವಭೌಮ, ನನ್ನನ್ನ ನೀವು ಒಪ್ಕೋಬೇಕು, ನನ್ನ ವಿರುದ್ಧ ನೀವು ಬರ್ಲಿಕ್ಕಿಲ್ಲ, ನಾನೇ ರಾಜ ಅಂತ ಒಪ್ಕೋಬೇಕು ಅಂತ ಹೇಳ್ತಾನೆ. ಆಗ ಪೌದನಾಪುರ ಅಂತ ಒಂದು ಸಣ್ಣ ರಾಜ್ಯದಲ್ಲಿ ರಾಜ್ಯಭಾರ ಮಾಡ್ತಿದ್ದಂತಹ ಭರತ ಹೇಳ್ತಾನೆ ಅವನ ತಮ್ಮ, ಸ ಬಾಹುಬಲಿ ಹೇಳ್ತಾನೆ ಅವನ ತಮ್ಮ, ಇಲ್ಲ ನಾವು ಒಪ್ಕೊಳ್ಳಿಕ್ ಸಾಧ್ಯ ಇಲ್ಲ, ಯಾಕಂದ್ರೆ ನಮಗೂ ಸಹ ಸಾಮರ್ಥ್ಯ ಇದೆ, ನಾವು ಸಹ ಯುದ್ಧ ಮಾಡಿದ್ರೆ ಗೆಲ್ಲುವವರೇ, ನಾವು ಚಕ್ರವರ್ತಿ ಆಗ ಬಯಸುವವರೇ ಅಂತ ಹೇಳ್ತಾನೆ ಆಯ್ತಾ. ಅವಾಗ ಇವನು ಭರತನಿಗೆ ಸಿಟ್ಟು ಬರ್ತದೆ, ಸರಿ ಆಗಿದ್ರೆ ಯುದ್ಧ ಮಾಡಿ ತೋರಿಸು ಅಂತ ಹೇಳ್ತಾನೆ. ಅವಾಗ ಮಂತ್ರಿಗಳು ಈ ತರ ಹಿರಿಯರ್ ಹಿರಿಯರೆಲ್ಲ ಕೊಟ್ಟಂತ ಒಂದು ಸೂಚನೆಯ ಮೇರೆಗೆ ಸುಮ್ನೆ ಯುದ್ಧ ಮಾಡಿ ಸಾವಿರಾರು ಜನ ಸೈನಿಕರು ಸಾಯೋದಕ್ಕಿಂತ ಹೇಗೋ ಅಣ್ಣ ತಮ್ಮ ಅಲ್ಲ, ನೀವೇ ಇಬ್ರು ಯುದ್ಧ ಮಾಡಿ, ನಿಮ್ಮಲ್ಲಿ ಯಾರು ಗೆಲ್ತಾರೋ ಅವ್ರನ್ನೇ ಚಕ್ರವರ್ತಿ ಅಂತ ಒಪ್ಕೊಂಡ್ ಬಿಡೋಣ ಅಂತ ಹೇಳ್ತಾರೆ. ಸರಿ, ಅವಾಗ ಯಾವ ರೀತಿ ಯುದ್ಧ ಮಾಡಬೇಕು ಅಂತ ಹೇಳಿದಾಗ ಮೂರು ರೀತಿ ಯುದ್ಧವನ್ನ ಮಾಡ್ತಾರೆ. ದೃಷ್ಟಿ ಯುದ್ಧ, ಜಲಯುದ್ಧ ಮತ್ತೆ ಮಲ್ಲ ಯುದ್ಧ ಅಂತ. ದೃಷ್ಟಿ ಯುದ್ಧ ಅಂತ ಹೇಳಿದ್ರೆ ಇಬ್ರು ಕಣ್ಣನ್ನ ಎವೆ ಇಕ್ಕದೆ ನೋಡುವಂತದ್ದು. ಯಾರು ಮೊದಲು ಕಣ್ಣನ್ನ ಮುಚ್ಚುತ್ತಾರೋ ಅವರು ಆ ಯುದ್ಧದಲ್ಲಿ ಸೋತ್ರು ಅಂತ. ಜಲಯುದ್ಧ ಅಂತ ಹೇಳಿದ್ರೆ ರಭಸವಾಗಿ ನೀರನ್ನ ಒಬ್ಬರ ಮೇಲೆ ಒಬ್ರು ಎಸೆಯುವಂತದ್ದು. ಅವಾಗ ಯಾರು ಅದರಲ್ಲಿ ಸೋಲ್ತಾರೋ, ಸೋತು ನಿಲ್ಲಿಸಿ ಬಿಡ್ತಾರೋ ಯುದ್ಧ, ಅವಾಗ ಅವರು ಸೋತ್ರು ಅಂತ. ಎರಡು ಯುದ್ಧದಲ್ಲೂ ಸಹ ಬಾಹುಬಲಿಯೇ ಗೆಲ್ತಾನೆ. ಮೂರನೇ ಯುದ್ಧದಲ್ಲಿ ಸಹ, ಆ ಮೂರನೇ ಯುದ್ಧ ಮಲ್ಲ ಯುದ್ಧ, ಕುಸ್ತಿ. ಆ ಯುದ್ಧದಲ್ಲೂ ಸಹ ಪರಾಕ್ರಮಿಯಾದಂತಹ ಬಾಹುಬಲಿ ಗೆದ್ದು ಬಿಟ್ಟು ಅಣ್ಣನನ್ನ ಎತ್ತಿ ಒಗಿಲಿಕ್ಕೆ ರೆಡಿ ಮಾಡ್ತಾನೆ. ಅವಾಗ ಅವನಿಗೆ ಪಾಪ ಪ್ರಜ್ಞೆ ಕಾಡ್ತದೆ. ಒಡ ಹುಟ್ಟಿದಂತಹ ಅಣ್ಣನನ್ನ ನಾನು ಸೋಲಿಸಿ ನಾನು ಪಡೆದುಕೊಳ್ಳುವಂಥದ್ದೇನಿದೆ, ಈ ಜೀವನ ಅಂದ್ರೆ ಏನು ಅಂತದೇ ಅವನಿಗೆ ಗೊತ್ತಾಗಲ್ಲ. ಹಾಗಾಗಿ ಜೀವನದ ಅರ್ಥವನ್ನು ತಿಳ್ಕೋಬೇಕು, ಸುಖ ವೈಭೋಗ ಎಲ್ಲ ಸುಳ್ಳು ಅಂತ ಅಂದ್ಕೊಂಡು ಅದ್ರ ಕುರಿತಾಗಿ ತಿಳ್ಕೋಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಶ್ರವಣ ಬೆಳಗೊಳದಲ್ಲಿರುವಂತಹ ಬೆಟ್ಟಕ್ಕೆ ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂಡು ನಿಂತ್ಕೊಂಡು ತಪಸ್ ಮಾಡ್ತಾನೆ. ಅಂದ್ರೆ ಆ
ಅಲ್ಲಿ ಆಕ್ಚುಲಿ ಅವನು ಜೈನ ಧರ್ಮವನ್ನು ಸ್ವೀಕಾರ ಮಾಡಿರ್ತಾನೆ. ಜೈನ ಧರ್ಮದಲ್ಲಿ ದಿಗಂಬರರು ಮತ್ತೆ ಶ್ವೇತಾಂಬರರು ಅಂತ ಎರಡು ವಿಧ ಇದೆ ಅಲ್ವಾ?
ಹಾ.
ಶ್ವೇತಾಂಬರರು ಅಂತ ಹೇಳಿದ್ರೆ ಬಿಳಿ ಬಟ್ಟೆಯನ್ನು ಧರಿಸುವವರು, ದಿಗಂಬರರು ಅಂತ ಹೇಳಿದ್ರೆ ಯಾವುದೇ ರೀತಿಯ ಬಟ್ಟೆಯನ್ನ ಉಡುಗೆಯನ್ನ ಹೊಂದದೇ ಇರುವವರು. ಸೊ ದಿಗಂಬರ ಪಂಥವನ್ನು ಸೇರಿದಂತಹ ಬಾಹುಬಲಿ ಮುಂದೆ ಆ ಬೆಟ್ಟದ ಮೇಲೆ, ಇಂದ್ರಗಿರಿ ಅನ್ನುವಂತಹ ಬೆಟ್ಟ ಏನಿದೆ ಹಾಸನದಲ್ಲಿ, ಅಲ್ಲಿ ಹೋಗ್ಬಿಟ್ಟು ತಪಸ್ಸಿಗೆ ನಿಲ್ತಾನೆ. ಆ ತಪಸ್ಸಿನ ಪ್ರತೀಕವಾಗಿ ಶ್ರವಣಬೆಳಗೊಳದಲ್ಲಿ ಬಾಹುಬಲಿ ಬೆಟ್ಟ ಅನ್ನುವಂಥದ್ದು ಸುಮಾರು ಎಪ್ಪತ್ತೆರಡು ಅಡಿ ಎತ್ತರ ಇದೆ. ಅದು ಅತ್ಯಂತ ಜಗತ್ ಪ್ರಸಿದ್ಧವಾಗಿರುವಂತಹ ಒಂದು ಪ್ರ- ಪ್ರಸಿದ್ಧ ಪ್ರವಾಸಿ ಸ್ಥಾನವಾಗಿದೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಮಹಾ ಮಸ್ತಕಾಭಿಷೇಕ ನಡೀತದೆ. ನಾವೀಗ ಹೋಗಿರುವಂತದ್ದು ಕಾರ್ಕಳಕ್ಕೆ. ಕಾರ್ಕಳದಲ್ಲಿರುವಂತಹ ಬಾಹುಬಲಿಯ ಒಂದು ವಿಗ್ರಹ. ಇಲ್ಲಿ ಸಹ ಹನ್ನೆರಡು ವರ್ಷಕ್ಕೊಮ್ಮೆ ಮಹಾ ಮಸ್ತಕಾಭಿಷೇಕ ನಡೀತದೆ. ಇದಿಷ್ಟು ಅದ್ರ ಸ್ಟೋರಿ ಅವರು.
ಯಬ್ಬಾ.